ಸರ್ ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ. ಸರ್ ಈ ಕಡೆ ನೋಡಿ ಸರ್, ನೋಡಿ ಸರ್, ಸರ್ ಈ ಕಡೆ. ನೋಡಿ ಕಡೆ.
ನೋಡ ಶಂಕರಗೌಡ.
ಸರ
ಹಾಂ, ಇಲ್ಲ ಇಲ್ಲಿ ನೋಡ್ರಿ, ಅಲ್ಲ ನೋಡ್ರಿ. ಸರ್ ನೋಡಿ ಸರ್ ಕಡೆ.
ಸರ್ ಸರ್ ಸರ್
ಸರ್ ನಿಂದ್ರ ನಿಂದ್ರ ಅಣ್ಣ. ಇಲ್ಲಿ ನೋಡಿ ಕಡೆ ಅಣ್ಣ, ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡ್ರಿ. ಸೈಡ್ ಸರ್ ನೋಡಿ, ಸೈಡ್ ಸರ್.
ಹೋಗಮ್ ಹೋಗಮ್.
ಇಲ್ಲಿ ನೋಡಿ, ಈಗ ನೋಡ್ರಿ, ಈಗ ನೋಡ್ರಿ ನೋಡಿ ಸರ್.
ಬಾವಿ ಅವರು ವೇದಿಕೆ ಮೇಲೆ ಬರಬೇಕು.
ಫೋನ್ ನಿಂದ್ರಿ, ಇಲ್ಲಿ ನೋಡಿ ಕಡೆ.
ವೆಂಕನಗೌಡ ಆಗ್ಯದಾಳ ಮಾಜಿ ಸೈನಿಕರು ತಕ್ಷಣ ವೇದಿಕೆ ಹತ್ರ ಬರಬೇಕು.
ಈಗ ಗಟ್ಟಿ ಗ್ರಾಮದ ಅಂಬೇಡ್ಕರ್ ಯುವಕ ಮಂಡಳಿ.
ಇಲ್ಲಿ ನೋಡ್ರಿ ಇಲ್ಲಿ.
ಕಾಂಪೌಂಡ್ ಉದ್ಘಾಟನೆ ಸಮಾರಂಭದ ಡಾಕ್ಟರ್ ಬಾಬಾ ಸಾಹೇಬ್ ಭವನ ಈ ವಿವಿಧ ಹಾಗೂ ಪ್ರಾಥಮಿಕ ಕೊಠಡಿಗಳ ಭೂಮಿ ಪೂಜೆ. ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ಬಹಳ ವಿಶೇಷ ದಿನ. ಘಟ್ನೂರು ಗ್ರಾಮದ ಇತಿಹಾಸದಲ್ಲೇ ಬಹುತೇಕ ಒಟ್ಟಾರೆ ಇವತ್ತು ಎರಡು ಹೊಸದಾಗಿ ಏನು ಸುಗ್ಮೂನೇಶ್ವರ ಸಮುದಾಯ ಭವನ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಬಂತು. ಈಗ ಕೊಟ್ಟೆ ಬಿಡಿ, ಈಗ ಆಗೈತಿ, ಈಗ ಆಗತ್ತೆ. ಈಗ ಈಗ ಹೇಳೋದು ಬಿಟ್ಬಿಡಿ, ಹಳೇದೀಗ. ಇದು ಇದು ಅಪ್ಪಾರು ಮಾತು ಕೊಟ್ಟಿದ್ರು, ನಾನು ಮಾತು ಕೊಟ್ಟಿದ್ದೆ, ಎಲ್ಲ ಹಾಕವು. ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಸಮುದಾಯ ಭವನ, ಪ್ರಾಥಮಿಕ ಶಾಲೆಯ ಕೊಠಡಿಗೆ ಎರಡು ಕೊಠಡಿಗೆ ನಲವತ್ತಾರು ಲಕ್ಷ ರೂಪಾಯಿಯನ್ನ ಇವತ್ತು ಈಗಾಗಲೇ ಅನುದಾನವನ್ನ ಮಂಜೂರಾತಿ ಮಾಡಿದ್ದೀವಿ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಇದು ಎರಡ್ ಸಾವಿರ ಹದಿನಾರು ಹದಿನೇಳರಲ್ಲಿ ಇವತ್ತು ನಮ್ಮ ಹಿಂದಿನ ಸರ್ಕಾರದಲ್ಲಿ, ಹಿಂದಿನ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ ಈ ಸಮುದಾಯ ಭವನವನ್ನು ನಾನು ಹಾಕಿದ್ದೆ. ಅದು ನಾನು ಪ್ರಾರಂಭ ಮಾಡಿದ್ದೆ. ಆದ್ರೆ ಒಳ್ಳೆ ಉದ್ಘಾಟನೆನೂ ನಾನು ಮಾಡೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನು ಎಂಟು ಲಕ್ಷ ರೂಪಾಯಿದ ಕಾಂಪೌಂಡ್ ಮತ್ತು ಬಾಲಕಿಯರ ಶೌಚಾಲಯಕ್ಕೆ ನಾಲ್ಕು ಲಕ್ಷ, ಬಿಸಿ ಊಟದ ಕೊಠಡಿಗೆ ಏಳೂವರೆ ಲಕ್ಷ, ಒಟ್ಟಾರೆ ಇಷ್ಟು ಕಾಮಗಾರಿಯನ್ನ ಉದ್ಘಾಟನೆ ಮತ್ತು ಭೂಮಿ ಪೂಜೆಯನ್ನು ಇವತ್ತು ಬಹಳ ಸಂತೋಷವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಉದ್ಘಾಟನೆಯನ್ನು ಕೂಡ ಗೊಳಿಸಿದ್ವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನನಗೆ ಗೊತ್ತೈತಿ, ಹನುಮಂತಗೌಡ ನಮ್ಮ ಹೊಸಮನಿಯವರಿಗೂ ಗೊತ್ತೈತಿ, ವೆಂಕನಗೌಡ ನಮ್ಮ ಅಗಸಿ ಮುಂದಿನವರಿಗೂ ಗೊತ್ತೈತಿ. ಇವತ್ತು ಈ ಶಾಲೆಯ ಒಂದು ವಾತಾವರಣವನ್ನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮ್ಮ ಶಂಕರಗೌಡ ಮತ್ತು ಸಂಗನಬಸು ಅವರು ಬಹಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಶಾಲೆಗೆ ಏನಾದರೂ ಮಾಡಬೇಕು ಅನ್ನೋದು ಒಂದು ಇದನ್ನ ಇಟ್ಕೊಂಡು ಅವರು ಮಾಡಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಇಲ್ಲಿ ನೆನಪಿಸ್ತೇನೆ. ಯಾಕಂದ್ರೆ ಊರಿನಲ್ಲಿ ಯಾರಾದರೂ ಶಾಲೆ ಶಾಲೆಗೆ ಊರಿನ ಅಭಿವೃದ್ಧಿಗೆ ತಲೆ ಕೆಡಿಸಿಕೊಳ್ಳುವಂಥವ್ರು ಇರಬೇಕು. ಇದ್ದಾಗ ಊರಿನ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಇವತ್ತು ಅಂತ ಒಂದು ಯುವಕ ಶಕ್ತಿ ಇವತ್ತು ನಮ್ಮ ಘಟ್ನೂರು ಗ್ರಾಮದಲ್ಲಿ ಇವತ್ತು ಇದೆ ಅಂದ್ರೆ ಬಹಳ ಹೆಮ್ಮೆಯನ್ನ ನಾನು ಇವತ್ತು ಪಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಇವತ್ತು ಈ ಹಿಂದೆ ಕೂಡ ಇವತ್ತು ಘಟ್ನೂರಿನ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಕೈಗೊಂಡಿದ್ವಿ. ಇವತ್ತು ಅನೇಕ ಸಿ ಸಿ ರಸ್ತೆ ಇರ್ಬೋದು, ದೇವಸ್ಥಾನ ಕಟ್ಟಡ ಇರ್ಬೋದು, ಮಸೀದಿ ಕಟ್ಟಡ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ನನಗೆ ರೋಡು ಇರ್ಬೋದು, ಇವೆಲ್ಲವನ್ನ ಮಾಡಿದ್ವಿ. ಬಹುತೇಕ ಇವತ್ತು ಮತ್ತೆ ಏನು ಈ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಮುಖ್ಯ ಚುನಾವಣೆಯ ಪೂರ್ವದಲ್ಲಿ ಈ ರಾಜ್ಯದ ಜನತೆಗೆ ಮಾತು ಕೊಟ್ಟಿದ್ವಿ. ಐದು ಗ್ಯಾರಂಟಿಗಳನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ತಾಯಿಯಂದ್ರೆ ಕೂತಾರೆ ಇಲ್ಲಿ. ಎರಡು ರೂಪಾಯಿ ಬರ್ತ, ಎರಡ್ ಸಾವಿರ ಬರ್ತಾವ ಇಲ್ಲಮ್ಮ? ಎರಡು ಸಾವಿರ ಬರ್ತಾವ. ಹೌದಾ? ಎರಡು ತಿಂಗಳು ಬಂದಿಲ್ಲ, ಮತ್ತೆ ಬರ್ತಾವ. ಸರಿ, ಸ್ವಲ್ಪ ಎರಡು ತಿಂಗಳು ಬಂದಿಲ್ಲ, ಈ ದಿವ್ಸ ಬಂದದ್ದಿಲ್ಲ. ಐದು ಕೆಜಿ ಅಕ್ಕಿ, ಐದು ಕೆಜಿ ರೊಕ್ಕ ಬರ್ತಾವ. ಬಸ್ ಫ್ರೀ ಐತೆ, ಬಸ್ ಫ್ರೀ ಐತಿಲ್ಲಮ್ಮ? ಹಾ, ಕರೆಂಟ್ ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ ಐತೆ. ಹಾ, ಮತ್ತ ನಮ್ಮ ಯುವ ಅದ ಅತ್ತಿಗೊಂದು ಕಾಲ ಅಂತ, ಸೊಸಿಗೊಂದು ಕಾಲ ಅಂತ. ಅದಕ್ಕೆ ಗಂಡಸರಿಗೆ ಒಂದು ಕಾಲ ಇತ್ತು, ಈಗ ಹೆಂಗಸರಿಗೆ ಒಂದು ಕಾಲ ಇತ್ತು. ಯಾಕಂದ್ರೆ ನೀವು ಬಹಳ ಕಾಡಿಸ್ತಿದ್ರಿ ಅವ್ರಿಗೆ, ಬಸ್ಸಿಗೆ ರೊಕ್ಕ ಕೊಡ ಅಂದ್ರೆ ಕಾಡಿಸ್ತಿದ್ರಿ. ಇದನ್ನ ಗೊತ್ತಾಗಿ ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೆಣ್ಮಕ್ಳಿಗೆ ಯಾರು ಕಾಡಿಸ್ಬಾರ್ದಂತ ಅವ್ರಿಗೆ ಫ್ರೀ ಬಸ್ ಕೊಟ್ಬಿಟ್ಟಿವಿ ನಾವು. ಈಗ ಎಲ್ಲಾರು ಹೋಗ್ಲಿ, ಅವ್ರು ತವ್ರ ಮನೆಗಾರ ಹೋಗ್ಲಿ, ದೇವಸ್ಥಾನಕ್ಕರ ಹೋಗ್ಲಿ. ತವ್ರ ಮನೆ ಅಂದ್ರೆ ಬಹಳ ಖುಷಿ ಅವ್ರಿಗೆ. ಯಾಕೆ ಬೇ? ಹೌದಲ್ಲ, ತವ್ರ ಮನೆಗೆ ಹೋಗೋದಂದ್ರೆ ಬಹಳ ಖುಷಿ. ಹಾ, ಮತ್ತೆ ನಿಮಗೇನ್ ಗೊತ್ತೈತೆ ಅವ್ರ ಕಷ್ಟ? ಹಾ ಹಾ ಇನ್ನೊಂದ್ ಚೆಕ್ ನಿನಗ ಅದ ಕೇಳ್ಬಿಡಿ. ಈಗ ನಿಮ್ಗೆ ಅದಕ್ಕೆ ಕೈ ಕೊಟ್ಟಿಲ್ಲ ನಿಮ್ಗೆ ರೊಕ್ಕ ಎರಡ್ ಸಾವಿರ ರೂಪಾಯಿ. ನಿಮ್ ಕೈಯಾಗ ಎರಡ್ ಸಾವಿರ ರೂಪಾಯಿ ಬರಂಗ್ ಮಾಡಿದ್ರೆ ಎಲ್ಲಿ ಹೋಗಿತ್ತು ಗೊತ್ತಿತ್ತಲ್ಲ ಮತ್ತೆ ಮತ್ತೆ ಎಲ್ಲಿ ಹೋಗಿತ್ತು ಅವ್ರಿಗೆ ಗೊತ್ತೈತಿ. ಅದಕ್ಕೆ ಹೆಣ್ಮಕ್ಳಿಗೆ ನೇರವಾಗಿ ಅಕೌಂಟಿಗೆ ಹಾಕಾಕತ್ತೀವಿ ನಾವು. ಅದಕ್ಕೆ ಇದನ್ನ ಮಾಡಿದ್ದ ಯೋಜನೆ ಅಂದ್ರೆ ನಾವು ಕೊಟ್ಟ ಮಾತಂತೆ ನಡೆದಿದ್ದೇವೆ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಘಟ್ನೂರು ಗ್ರಾಮದಲ್ಲಿ ಕೂಡ ನಾವು ಹೇಳಿದ್ದೀವಿ, ಸುಖಮುನೇಶ್ವರ ಒಂದು ಸಮುದಾಯ ಭವನ ಕಟ್ತೀವಿ, ಶಾಲೆ ಕಟ್ಟಡಗಳನ್ನ ಮಾಡಿಕೊಡ್ತೀವಿ, ಅನೇಕ ಇನ್ನೂ ಅಭಿವೃದ್ಧಿ ಕೆಲಸಗಳದಾವ, ಇನ್ನೂ ಬಹಳಷ್ಟು ಕೆಲಸ ಅದಾವ. ಇನ್ನು ಸಿ ಸಿ ರಸ್ತೆ ಆಗ್ಬೇಕು. ಇವತ್ತೊಂದು ಮನವಿ ಮಾಡಿಕೊಂಡಿದ್ದಾರೆ, ಶುದ್ಧ ಕುಡಿ ನೀರು ಘಟಕ ಆಗ್ಬೇಕು, ಹನುಮಂತರ ಗುಡಿ ಕಾಂಕ್ರೀಟ್ ಆಗ್ಬೇಕು. ಇಲ್ಲಿ ಪಟ್ಟಿನ ಕೊಟ್ಟ ನಮ್ಮ ಡಿ ಸಿ. ಈಗಾಗಲೇ ನಿಮ್ಮ ಹುಡುಗುಂದಿಂತ್ರ ನಿಡಿಸ್ನೂರ್ವರೆಗೂ ಈ ಹೊಸ ರಸ್ತೆಯನ್ನು ಮಾಡಾಕ ಹೊಸ ರಸ್ತೆ ಹಾಕಿದೀವಿ. ಈಗಾಗಲೇ ಹೊಸ ರಸ್ತೆ ಹಾಕಿದ್ವಿ. ಇನ್ನು ಬಹಳ ಅಂದ್ರೆ ಒಂದು ತಿಂಗಳದೊಳಗೆ ಟೆಂಡರ್ ಆಗತ್ತೆ, ಮುಂದಿನ ತಿಂಗಳ ಪೂಜೆ ಮಾಡ್ತೀವಿ. ಅದನ್ನು ಅಂಗನವಾಡಿ ಮತ್ತ ಶುದ್ಧ ಕುಡಿ ನೀರು ಘಟಕ ಈಗಾಗಲೇ ನಾನು ಇಲ್ಲೇ ಹೇಳ್ಬಿಟ್ಟಿನಿ. ಈಗ ಈಗ ಹೊಸ ಶುದ್ಧ ಕುಡಿ ನೀರು ಘಟಕ ಮಾಡಿಕೊಡ್ತೀವಿ, ಹೊಸದು ಅದು ಬಿಟ್ಕೊಡ್ರಿ. ನಮಗೆ ಜಾಗ ಬೇರೆ ಜಾಗ ಬೇರೆ ಜಾಗ ತೋರಿಸ್ರಿ, ನೀವೆಲ್ಲ ಅಂತೀರಿ ಅಲ್ಲಿ ಶುದ್ಧ ಕುಡಿ ನೀರು ಘಟಕ ಹಾಕಿಕೊಡ್ತೀವಿ. ಮತ್ತೆ ದವಾಖಾನೆ ಮುಖ್ಯವಾಗಿ ನಿಮಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕಾಗಿದೆ, ಬಹುದಿನದ ಬೇಡಿಕೆ ಐತಿ. ಈ ಸಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಮಂಜೂರು ಮಾಡಿಕೊಡುವಂತ ಕೆಲಸ ಇಲ್ಲಿ ಮಾಡಿಕೊಡ್ತೀವಿ. ಏನಮ್ಮ ಸ್ಮಶಾನ ಜಾಗ, ಕಬ್ರಸ್ತಾನ, ಓಕೆ. ಈಗ ನಿಮಗ ಯಾರಾದ್ರೂ ಭೂಮಿ ಕೊಡೋರಿದ್ರೆ ಕೊಟ್ರೆ ನಾ ಸರ್ಕಾರದಿಂದ ಅನುದಾನ ಕೊಡಿಸ್ತೀನಿ ಅವ್ರಿಗೆ. ಆಗೈತಿ. ಹಾ,
ನಾವು ಹೇಳಿದ್ರೆ ನಮ್ಗಿಲ್ಲ ಅಂತ ಹೇಳ್ತಾರೆ ಸರ್.
ಆಯ್ತಮ್ಮ, ನಾನು ಚೆಕ್ ಮಾಡಿಸ್ತೀನಿ. ಈಗ ಹೇಳಿದ್ರಲ್ಲ, ತಹಸೀಲ್ದಾರ್ ತಕ್ಷಣ ಮಾತಾಡಿ ಅದೆಲ್ಲೈತೆ ನೋಡಿ ನಾನು ಸರಿ ಮಾಡಿಸ್ಕೊಡ್ತೇನೆ, ನೀವು ಸ್ಮಶಾನ ಮಾಡಿಕೊಡ್ತೀವಿ. ಇನ್ನು ಒಟ್ಟಾರೆ ಏನೇ ಅಭಿವೃದ್ಧಿ ಕೆಲಸಗಳಿದ್ರು ಕೂಡ ನಮ್ಮ ತಾಯಿ ಒಂದು ದೇವಸ್ಥಾನ ಹೇಳ್ಯಾಳ, ದುರ್ಗವ್ವ, ದುರ್ಗಮ್ಮನ ಗುಡಿ, ಹೌದಲ್ಲ ಬೇ? ಮತ್ ನಿಂದು ಮರ್ತಿಲ್ಲ ಅಂತ ಹೇಳ್ತೀನಿ. ನಿಮ್ಮ ದುರ್ಗಮ್ಮನ ಗುಡಿನೂ ಕಟ್ಟಿಸ್ಕೊಡ್ತೀವಿ. ಈಗಾಗಲೇ ಶಂಕರಗೌಡ ಉತ್ತಾರ ಕೊಟ್ಟಾನ, ಉತ್ತಾರ ಕೊಟ್ಟಾನ, ಅದಕ್ಕೆ ತಕ್ಷಣ ರೊಕ್ಕ ಹಾಕುವಂತ ಕೆಲಸ ಮಾಡಿ ಅದರ ಗುಡಿನೂ ಕಟ್ಟಿಸ್ಕೊಡ್ತೀವಿ. ನಿಮ್ಮ ಒಟ್ಟಾರೆ ಏನೇನು ಬೇಡಿಕೆ ಅದಾವು ಘಟ್ನೂರು ಗ್ರಾಮದಲ್ಲಿ ಎಲ್ಲ ಬೇಡಿಕೆಗಳನ್ನ ಖಂಡಿತವಾಗಿ ನಾವು ಈಡೇರಿಸ್ತೀವಿ ಅನ್ನೋ ಒಂದು ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಇವತ್ತೇನು ಬಹಳ ಅದ್ಧೂರಿಯಾಗಿ ಇವತ್ತು ಘಟ್ನೂರು ಗ್ರಾಮದ ಎಲ್ಲರೂ ಕೂಡ್ಕೊಂಡು, ತಾಯಂದ್ರು, ಯುವಕರು, ಹಿರಿಯರು ಎಲ್ಲರೂ ಸೇರ್ಕೊಂಡು ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿ, ಮತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಬಹಳ ಅದ್ಧೂರಿಯಾಗಿ ನಮ್ಮನ್ನು ಸ್ವಾಗತ ಮಾಡಿ ಬಹಳ ಪ್ರೀತಿ ವಿಶ್ವಾಸವನ್ನು ತೋರಿಸಿ ನಮ್ಮ ಗಣೇಶ ಸುಬ್ರಹ್ಮಣ್ಯೇಶ್ವರ ಯುವ ಸಂಘದವರು ಕೂಡ ಇವತ್ತು ತಾವೆಲ್ಲರೂ ಕೂಡಿ ಸನ್ಮಾನ ಮಾಡಿ ಇವತ್ತು ಗೌರವಿಸಿದ್ರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದದಿಂದಲೇ ನಾನು ಇವತ್ತು ಅಧಿಕಾರಕ್ಕೆ ಬಂದೆ. ಯಾಕಂದ್ರೆ ನಾವು ಏನು ಮಾತನ್ನು ನುಡಿದು ಹೋಗ್ತೀವಿ ಅದರಂತೆ ನಡಿಬೇಕು. ನಡೀತಾ ಇದ್ರ ಇದ ಜನ್ಮ ಕಡೆ ಅಂತ ಯಾರ ಬಸವಣ್ಣವರು. ನಡೆಯಕ್ಕಾಗಿಲ್ಲ ಅಂದ್ರೆ ಅದ ಜನ್ಮ ಕಡೆ. ಹಾ, ಅದಕ್ಕ ನಾವು ಏನು ಮಾತು ಕೊಟ್ಟು ಹೋಗ್ತೀವಿ ಅದನ್ನು ಮಾಡೇ ಮಾಡ್ತೀವಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ತಾವೆಲ್ಲ ಗ್ರಾಮಸ್ಥರು ಬಹಳ ಒಂದು ಹಬ್ಬದ ವಾತಾವರಣವನ್ನ, ಹಬ್ಬನ ಇದು ಘಟ್ನೂರ್ ಅಂದಾಗ ಒಂದು ಹಬ್ಬನ ನಡೆಯಕತ್ತೈತಿ. ಇವತ್ತು ಈ ಹಬ್ಬದ ವಾತಾವರಣವನ್ನ ಇವತ್ತು ಮಾಡಿ ನೋಡಮ್ಮ, ವೈಯಕ್ತಿಕ ಶೌಚಾಲಯ ಕಟ್ಟೋದಕ್ಕೆ ಸರ್ಕಾರ ಇವತ್ತು ರೊಕ್ಕ ಕೊಡಕತ್ತೈತಿ. ನೀವು ಹದಿನೈದು ಸಾವಿರ ರೂಪಾಯಿ ಕೊಡ್ತೈತಿ. ಏ ತಮ್ಮ, ಏ ಬರ್ರಪ್ಪ, ನೀವ್ ಯಾಕೆ ಹೋಗಿ ಮಾತಾಡ್ತೀರಿ ಸುಮ್ ಕುಂದ್ರಿ. ಏನು ನೋಡಮ್ಮ, ನಾವು ನಿಮ್ಗ ಪಂಚಾಯತಿಂದ ದುಡ್ಡು ಕೊಡ್ತೀವಿ, ನೀವು ಶೌಚಾಲಯ ಕಟ್ಕೋಬೇಕು. ನೋಡಮ್ಮ, ಈಗ ಜಾಗ ಇಲ್ಲ ಅಂತಂದ್ರ ನಿಮ್ಗೆ ಎಲ್ಲಿ ಕೂಡ ರದ್ದು ಮಾಡ್ಬಿಟ್ಟಿವಿ ಸರ್ಕಾರದಿಂದ ಮುಕ್ತ. ಅದಕ್ಕ ನಿಮ್ಗ ಎಲ್ಲಾದ್ರೂ ಒಂದು ಗೌಂಟನ್ ಜಾಗ ತೋರಿಸ್ರಿ, ಬೇಕಾದ್ರೆ ನಿಮ್ಗೆ ಕಟ್ಟಿ ಆ ಗೌಂಟನ್ ಜಾಗದಾಗ ಕಟ್ಟಿ ನಿಮ್ಗೆ ಚಾವಿ ನಿಮ್ಗ ಕೊಡ್ತೀವಿ. ಮತ್ತ ಅದನ್ನು ಬಂದು ನೀವು ಮಾಡ್ಬರ್ರಿ, ಏನ್ ಮಾಡ್ರಿ.
ಯಾಕಂದ್ರೆ ನೀವು ಹಂಗಾದ್ರಿ, ಅವ್ನು ಕೊಟ್ಟ ಮ್ಯಾಗ ಸ್ವಚ್ಛ ಮಾಡ್ಕೊಳ್ಳೋದಿಲ್ಲ, ಆ ಶೌಚಾಲಯ ಬಂದು ಸರ್ಕಾರನ ತೊಳಿಲಿ ಅಂದ್ರೆ ಆಗುದಿಲ್ಲ. ಅದಕ್ಕ ನೀವು ಗೌಂಡನ್ ಜಾಗದಾಗ, ನನ್ ಪಿ ಡಿ ಒ ಕಂಚಿ ಗೌಂಡನ್ ಜಾಗದಾಗ ನೋಡ್ರಿ, ಅವ್ರಿಗೆ ಗುಂಪು ಶೌಚಾಲಯ ಮಾಡಿ, ಗುಂಪು ವೈಯಕ್ತಿಕ ಫಲಾನುಭವಿ ಹೆಸರಿನ ಆಯ್ಕೆ ಮಾಡಿ ಅಲ್ಲಿ ಕಟ್ಟಿಕೊಟ್ಟು ಚಾವಿ ಕೊಟ್ಬಿಡ್ರಿ ಅವ್ರಿಗೆ. ಅವ್ರು ಉಪಯೋಗ ಮಾಡ್ಕೋಬೇಕು, ನೀವು ಸ್ವಚ್ಛ ಇಟ್ಕೋಬೇಕು. ಹಾ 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 ಯಾವ ಹೊಳಿ ನೀರು ಬಂದಿಲ್ಲ, ಈಗ ಬರ್ತಾವ. ಈಗ ಈಗ ಮಾಡಕತ್ತಾರ ನಮ್ಮ ಅಮರಗುಂಡಪುರ ಮಾಡಕತ್ತಾರ ಈಗ ನೀರಿಂದು ಎಲ್ಲ ಹೊಳೆ ನೀರು ಬರ್ಬೇಕಂತಾನೆ ಮಾಡಕತ್ತೈತಿ. ಹೌದು, ನಾರಾಯಣಪುರಲಿಂದ ಬರ್ತೀವಿ ನೀರು ಎಲ್ಲ ಪೈಪ್ಲೈನ್ ಮಾಡಕತ್ತೀವಿ. ಹೊಸ ಯೋಜನೆ ತಂದೀವಿ. ಒಂದೂರ ಎಪ್ಪತ್ತು ಹಳ್ಳಿಗೂ ದೊಡ್ಡ ಯೋಜನೆ ಮಾಡೀವಿ, ನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ. ಎಲ್ಲ ಹಳ್ಳಿಗೂ ನೀರು ಬರ್ತಾವ, ಯಾರು ಚಿಂತೆ ಮಾಡಬೇಕಾಗಿಲ್ಲ. ನೀರು ಬರುತ್ತೆ, ಎಲ್ಲ ಬರುತ್ತೆ. ಹಾ, ಅವ್ರಿಗೆ ದುಡ್ಡು ಸ್ಯಾಂಕ್ಷನ್ ಆಗಿಲ್ಲ, ನಾ ಹಾಕಿ ಕೊಡ್ತೀನಿ ಅಂತ ಹೇಳಿನಲ್ಲ, ಅದ ನಾನು ಹಾಕಿ ಕೊಡ್ತೀನಿ. ಅದೇ ಅದಾಗುದಿಲ್ಲ, ನಾ ಹಾಕಿ ಕೊಡ್ತೀನಿ ಅದಕ್ಕೆ. ಅದು ಎಷ್ಟೈತಿ ನಿಮ್ಮ ಮಸೀದಿಗೆ ಆ ಅನುದಾನ ನಾನು ಐದು ಲಕ್ಷ ರೂಪಾಯಿ ಹಾಕಿ ಕೊಡ್ತೀನಿ ನಿಮಗೆ, ಐದು ಲಕ್ಷ ರೂಪಾಯಿ.